ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಟೈಟಲ್ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಒಂದು ಗಾಡಿ ರಿವ್ಯೂ ಮಾಡ್ತಾಯಿದ್ದೀರಿ ಅಂತ. ಯಾವುದು ಅಂತಂದರೆ ರಾಯಲ್ ಎನ್ಫೀಲ್ಡ್ ಅವರ ಹಿಮಾಲಯ ಫೋರ್ ಫಿಫ್ಟೀನ್ ರಿವ್ಯೂ ಮಾಡ್ತಾಯಿದ್ದೀರಿ. ಪ್ಲ್ಯಾನ್ಸ್ ಬಂದು ಕೆ ಟಿ ಎಮ್ ಅಡ್ವೆಂಚರು ಮತ್ತು ಅಡ್ವೆಂಚರ್ ಎಕ್ಸ್ ಮಾಡಬೇಕು ಅಂತ ಇದ್ದಿದ್ದು. ಸೊ ತಕ್ಷಣಕ್ಕೆ ಶೋರೂಮಲ್ಲಿ ಗಾಡಿ ಇರಲಿಲ್ಲ. ನಮ್ಮ ಫ್ರೆಂಡು ಡ್ಯೂಕ್ ಟು ಫಿಫ್ಟಿನ ಮಾರಿ ಅಡ್ವೆಂಚರ್ ಇಲ್ಲಾಂದರೆ ಹಿಮಾಲಯಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದ. ಸೊ ಅಲ್ಲಿ ರಿವ್ಯೂ ಮಾಡೋಣ ಅನ್ಕೊಂಡೆ, ಆದರೆ ಆ ಗಾಡಿ ಇರಲಿಲ್ಲ. ಸೊ ಬ್ಯಾಕಪ್ಗೆ ಹಿಮಾಲಯ ಇಟ್ಕೊಂಡಿದ್ದೆ. ಸೊ ಬನ್ನಿ ಇವಾಗ ಗಾಡಿ ಬಗ್ಗೆ ತಿಳ್ಕೊಳ್ಳೋಣ. ಸೊ ಹಿಮಾಲಯ ಬೇಸಿಕ್ಲಿ ಬಂದು ನಮಗೆ A D V bike. So ಹಳೆ ಜನ್ರೇಷನ್ನು ಈ ಥರ ಇತ್ತು. ಸೊ ಇವಾಗ ನ್ಯೂ ಆ್ಯಂಡ್ ಅಪ್ಡೇಟೆಡ್ ಬೈಕ್ ಬಂದು ಇದು. ಸೊ ಅದರಲ್ಲಿ ನಮಗೆ four hundred and eleven C C engine ಸಿಗ್ತಾಯಿತ್ತು. ಇದರಲ್ಲಿ ಫೋರ್ ಫಿಫ್ಟಿ ಕೊಟ್ಟಿದ್ದಾರೆ. ಲುಕ್ಕು ಅಷ್ಟೇ, ನೀವು ನೋಡ್ತಾ ಇದ್ರೆ ಗೊತ್ತಾಗಿರುತ್ತೆ, ಫುಲ್ ಚೇಂಜ್ ಮಾಡಿದ್ದಾರೆ. ಸೊ ಇದರಲ್ಲಿ ನಮಗೆ ಫೈವ್ ಕಲರ್ಸ್ ಬರುತ್ತೆ. ಸೊ ಒಂದೊಂದು ಸರ್ಟನ್ ಮಾಡೆಲ್, ಸೊ ಒಂದೊಂದು ಕಲರ್ಗೆ ಒಂದೊಂದು ಪ್ರೈಸ್ ವೇರಿಯಂಟ್ ಇದೆ. ಸೊ ಬೇಸಿಕ್ಲಿ ತಿಳ್ಕೊಬೇಕು ಅಂದ್ರೆ ಬೇಸ್ ಮಾಡೆಲ್ ಬಂದು ನಮಗೆ three lakh forty five thousand ಇದೆ. ಮತ್ತೆ ಸೆಕೆಂಡ್ ಮಾಡೆಲ್ ಬಂದು ಪಾಸ್ ಅಂತ, ಅದರಲ್ಲಿ ಟೂ ಕಲರ್ ವೇರಿಯಂಟ್ಸ್ ಬರುತ್ತೆ, ಅದು ತ್ರೀ ಲ್ಯಾಕ್ ಸೆವೆಂಟಿ ತೌಸಂಡ್ ಇದೆ. ಸೊ ಮೂರನೇ ಮಾಡೆಲ್ ಸಮ್ಮಿಟ್ ಅಂತ, ಅದ್ರ ಪ್ರೈಸ್ ನಮಗೆ three lakh seventy five thousand ಇದೆ. ನೆಕ್ಸ್ಟ್ ಆನ್ಲಿ ಬ್ಲ್ಯಾಕ್ ಅಂತ, ಅದು ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ ಇದೆ. ಸೊ ಗಾಡಿ ಪ್ರೈಸು ಮತ್ತೆ ಕಲರ್ ಬಗ್ಗೆ ಅಷ್ಟಾಗಿದ್ರೆ, ಇನ್ನ ಇಂಜಿನ್ ಬಗ್ಗೆ ನೋಡೋಂಗಿದ್ರೆ ನಾವು four fifty two C C single cylinder liquid cooled engine. ಇನ್ನ ಪವರ್ ಬಗ್ಗೆ ನೋಡೋಂಗಿದ್ರೆ forty horse power at eight thousand R P M, torque ಬಂದು forty N M at five thousand five hundred R P M. Engine ಬಗ್ಗೆ ಅಷ್ಟಾಗಿತ್ತು ಅಂದ್ರೆ ನಮಗೆ ಹೈಲೈಟ್ ಈ ಗಾಡಿಯಲ್ಲಿ ಕಾಣಿಸೋದೆ ಟ್ಯಾಂಕು. ಸೊ ಹಳೇದ್ ಬಂದು ನಮಗೆ ಸೈಜು ತುಂಬಾ ಚಿಕ್ಕದಾಗಿ ಕಾಣಿಸ್ತಿತ್ತು ಆ ಟ್ಯಾಂಕಿಂದ. ಆದ್ರೆ ಈ ಗಾಡಿಯಲ್ಲಿ ಟ್ಯಾಂಕ್ ಇದ್ರಲ್ಲಿ ಮೇನ್ ಹೈಲೈಟ್. ಇಂಪ್ರೂವ್ಮೆಂಟ್ ಜಾಸ್ತಿ ಮಾಡಿದ್ದಾರೆ. ಇನ್ನು ಫ್ಯೂಲ್ ಕೆಪಾಸಿಟಿ ಬಗ್ಗೆ ಮಾತಾಡೋಕ್ ಹೋದ್ರೆ seventeen litres of fuel capacity ಇದೆ. Three point four litre reserve level ಇದೆ. ಸೊ ಮೈಲೇಜ್ ಬಂದು ಶೋರೂಮ್ ಅಲ್ಲೆಲ್ಲ ತರ್ಟಿ ಕಿಲೋಮೀಟರ್ಸ್ ಅಂತ ಅಂತ ಇದ್ದಾರೆ. ಸೊ ಅದರಲ್ಲಿ ಒಂದು ಹೆಚ್ಚು ಕಡಿಮೆ ಅಂತಂದ್ರೂ ಟ್ವೆಂಟಿ ಫೈವ್ ಟ್ವೆಂಟಿ ಟೂ ಹಂಗೆ ಇಟ್ಕೊಂಡ್ರೆ ನಮಗೆ three hundred and seventy four kilometres ತನಕ ಬರುತ್ತೆ. ಫ್ಯೂಲ್ ಕೆಪಾಸಿಟಿನೂ ಜಾಸ್ತಿ ಕೊಟ್ಟಿದ್ದಾರೆ. ಟ್ರಾವೆಲ್ ಮಾಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಫ್ಯೂಲ್ ಸ್ಟಾಪ್ಗಂತ ಯಾವಾಗೂ ನಿಲ್ಸೋಂಗಿರಲ್ಲ. ಮತ್ತೆ ನೆಕ್ಸ್ಟ್ ಬಂದು ನಮಗೆ ಲೈಟ್ಸು, ನಮಗೆ ಈ ಗಾಡಿಯಲ್ಲಿ ಕಂಪ್ಲೀಟ್ಲಿ ಎಲ್ ಇ ಡಿ ಕೊಟ್ಟಿದ್ದಾರೆ. ಸೊ ಮುಂದೆ ಹೆಡ್ ಲೈಟು ಅಷ್ಟೇನೆ ಫುಲ್ ಎಲ್ ಇ ಡಿ. ಗಾಡಿ ಆನ್ ಮಾಡಿದ್ಮೇಲೆ ನಮಗೆ ಕೆಳಗಡೆ ಡಿ ಆರ್ ಎಲ್ಸ್ ಬರುತ್ತೆ. ಇನ್ನು ಕಂಪ್ಲೀಟ್ ಆಗಿ ಆನ್ ಆದ್ರೆ ಕೆಳಗಡೆ ಡಿ ಆರ್ ಎಲ್ಸ್ ಮತ್ತೆ ಮೇಲೆಗಡೆ ಲೋ ಬೀಮ್ ಇದೆ. ಹೈ ಬೀಮ್ ಬಂದು ಈ ತರ ಇರುತ್ತೆ. ಇನ್ನು ಇಂಡಿಕೇಟರ್ಸ್ ನೋಡಕ್ ಹೋದ್ರೆ ಇಂಡಿಕೇಟರ್ಸ್ ನಮಗೆ ಎಲ್ ಇ ಡಿ ಸಿಗುತ್ತೆ. ಸೊ ಇಂಡಿಕೇಟರ್ಸ್ ನೋಡೋದಕ್ಕೆ ಈ ತರ ಇದೆ. ಇನ್ನು ರಿಯರ್ ಅಲ್ಲಿ ನೋಡೋಂಗಿದ್ರೆ ನಮಗೆ
A few minutes later.
ಈಗ ಬರೋ ಹೊಸ ಹಿಮಾಲಯಲ್ಲಿ ಬ್ರೇಕು ಮತ್ತು ಇಂಡಿಕೇಟರ್ ಇಂಟಿಗ್ರೇಟೆಡ್ ಆಗಿರುತ್ತೆ. ಸೊ ಮೊದಲು ಇಂಡಿವಿಜುವಲ್ ಬ್ರೇಕ್ ಲೈಟು ಮತ್ತು ಇಂಡಿಕೇಟರ್ ಸಿಗ್ತಾ ಇತ್ತು. ಇವಾಗ ಎರಡನ್ನೂ ಕಂಬೈನ್ ಮಾಡಿರೋದಕ್ಕೆ ನೀಟಾಗಿ ಕಾಣಿಸ್ತಾ ಇದೆ. ಸೊ ಇದು ನಮಗೆ ಎಲ್ ಇ ಡಿ ಬರೋದು. ಸೊ ಹಳೇದು ನೋಡಿದ್ರೆ ಈ ಥರ ಇದೆ. ಸೊ ಹಾಲೋಜನ್ ಬರ್ತಾ ಇದ್ದು ಮತ್ತು ಇಂಡಿವಿಜುವಲ್ ಲೈಟ್ಸ್ ಬರ್ತಾ ಇದ್ದು. ಸೊ ಇವಾಗ ಫುಲ್ ಇಂಟಿಗ್ರೇಟೆಡ್ ಮಾಡಾಕಿದ್ದಾರೆ. ಇನ್ನು ಸಸ್ಪೆನ್ಷನ್ ಬಗ್ಗೆ ಮಾತಾಡೋಂಗಿದ್ರೆ ಫ್ರಂಟಲ್ಲಿ ನಮಗೆ ಅಪ್ಸೈಡ್ ಡೌನ್ ಫೋರ್ಕ್ ಸಿಗುತ್ತೆ, ಫಾರ್ಟಿ ತ್ರೀ ಎಮ್ ಎಮ್ ಇರುತ್ತೆ. ರಿಯರ್ ಅಲ್ಲಿ ಲಿಂಕೇಜ್ ಟೈಪ್ ಮೋನೋಸಾಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಸೊ ಇದು ಒಂಚೂರು ಯುನೀಕ್ ಆಗಿದೆ. ಇನ್ನು ಬ್ರೇಕ್ಸ್ ಬಗ್ಗೆ ನೋಡೋಂಗಿದ್ರೆ ಬೈ ಬ್ರೆಂಬೋ ಅವ್ರದ್ದು ಬ್ರೇಕ್ ಸಿಗುತ್ತೆ. ಸೊ ಫ್ರಂಟ್ ಅಂಡ್ ರಿಯರ್ ಎರಡೂ ನಮಗೆ dual channel disc A B S ಆಗಿರುತ್ತೆ. ಸೊ ಫ್ರಂಟ್ ಅಲ್ಲಿ ನಮಗೆ three hundred and twenty M M ಇದೆ, ರಿಯರ್ ಅಲ್ಲಿ ಟೂ ಸೆವೆಂಟಿ ಎಮ್ ಎಮ್ ಇದೆ. ಸೊ ಇನ್ನು ಟೈರ್ಸ್ ಬಗ್ಗೆ ಮಾತಾಡೋಕೆ ಹೋದ್ರೆ ನಮಗೆ ಸಿಯೆಟ್ ಔಟ್ ಟೈರ್ ಸಿಗ್ತಾ ಇದೆ. ಸೊ ಪ್ರೀವಿಯಸ್ ಜನಲ್ಲೆಲ್ಲ ಮೊದಲು ಎಮ್ ಆರ್ ಎಫ್ ಕೊಡ್ತಾ ಇದ್ರು, ಸೊ ಈಗ ಸಿಯೆಟ್ ಕೊಡ್ತಾ ಇದ್ದಾರೆ. ಫ್ರಂಟ್ ಅಲ್ಲಿ ninety by ninety twenty one inch rim ಸಿಗ್ತಾ ಇದೆ. ಇನ್ನು ರಿಯರ್ ಅಲ್ಲಿ one forty by eighty seventeen inch ಸಿಗುತ್ತೆ. ಇನ್ನು ಸೀಟ್ ಹೈಟ್ ಬಗ್ಗೆ ನೋಡೋಂಗಿದ್ರೆ eight hundred and twenty five M M ಸಿಗುತ್ತೆ. ಗ್ರೌಂಡ್ ಕ್ಲಿಯರೆನ್ಸ್ ಬಂದು ಟೂ ತರ್ಟಿ ಎಮ್ ಎಮ್. ಇನ್ನು ಟೋಟಲ್ ವೇಟ್ ಬಂದು one ninety six K Gs ಇದೆ. ಗಾಡಿ ಬಗ್ಗೆ ಇಷ್ಟೆಲ್ಲ ಆಗಿತ್ತು. ಇನ್ನು ಫುಟ್ ಪೆಗ್ಸು ಅಷ್ಟೇನೆ ನಮಗೆ ಆಫ್ ರೋಡಿಂಗ್ ಅಂತ ಪ್ರಾಪರ್ ಆಗಿರುವಂತ ಫುಟ್ ಪೆಗ್ಸ್ ಕೊಟ್ಟಿದ್ದಾರೆ. ನಿಮಗೆ ಪ್ರಾಪರ್ ಆಗಿ ಗ್ರಿಪ್ ಆಗುತ್ತೆ. ಇನ್ನು ಸಸ್ಪೆನ್ಷನ್ ಅಷ್ಟೇನೆ ನಮಗೆ ಶೋವಾ ಅವ್ರ ಸಸ್ಪೆನ್ಷನ್ ಸಿಗುತ್ತೆ ಈ ಗಾಡಿಯಲ್ಲಿ. ಸೊ ಅದೊಂದು ಪ್ಲಸ್ ಪಾಯಿಂಟ್ ಅಂತ ಅನ್ಸುತ್ತೆ ನನಗೆ. ಸೀಟಿಂಗ್ ಕಂಫರ್ಟು ಅಷ್ಟೇನೆ. ಸೊ ಇದು ಟೆಸ್ಟ್ ಡ್ರೈವ್ ಗಾಡಿ ಆಗಿರೋದ್ರಿಂದ ಒಂಚೂರು ಹಂಗೆ ಲೋಲ್ ಇದೆ, ಅದು ಇಗ್ನೋರ್ ಮಾಡಿದ್ರೆ ನಮಗೆ ಪ್ರಾಪರ್ ಆಗಿ ಕುಷನ್ ಸೀಟ್ ಸಿಗುತ್ತೆ. ರಿಯರ್ ಅಲ್ಲೂ ಅಷ್ಟೇನೆ ಕಂಫರ್ಟಬಲ್ ಸೀಟ್ ಸಿಗುತ್ತೆ ಎರಡು ಕಡೆನೂ. ಮತ್ತೆ ಇಲ್ಲಿ ನಿಮಗೆ ಟಾಪ್ ಬಾಕ್ಸ್ ಹಾಕೋದಕ್ಕೆಲ್ಲ ಕ್ಯಾರಿಯರ್ ಕೊಟ್ಟಿದ್ದಾರೆ. ಸೊ ಬೈ ಡಿಫಾಲ್ಟ್ ನಿಮಗೆ ಈ ಗಾರ್ಡು ಮತ್ತೆ ಟಾಪ್ ಬಾಕ್ಸ್ ಡಿಫಾಲ್ಟ್ ಆಗಿ ಕೊಡ್ತಾರೆ. ಸೊ ಇನ್ನು ಈ ಗಾಡಿಯಲ್ಲಿ ಸ್ಟ್ಯಾಂಡರ್ಡ್ ಆಗಿ ತ್ರೀ ಇಯರ್ಸ್ ವ್ಯಾರಂಟಿ ಬರುತ್ತೆ. ತ್ರೀ ಇಯರ್ಸ್ ಇಲ್ಲ ಅಂದ್ರೆ ತರ್ಟಿ ತೌಸಂಡ್ ಕಿಲೋಮೀಟರ್ಸ್. ಸೊ ಇನ್ನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ತಿಳ್ಕೊಬೇಕಂದ್ರೆ ಆನ್ ಮಾಡಿದ ತಕ್ಷಣ ನಮಗೆ ಡಿಸ್ಪ್ಲೇ ಅಲ್ಲಿ ಹಿಮಾಲಯ ಅಂತ ಬರುತ್ತೆ. ಸೊ ಆರ್ ಪಿ ಎಂ ಈ ತರ ರೇಸ್ ಆಗಿ ಈ ತರ ಕಾಣಿಸುತ್ತೆ. ಸೊ ನಮಗೆ basically time, temperature, gear indicator, speedometer ಮತ್ತೆ ಫ್ಯೂಲ್ ರೇಂಜ್ ಇದೆ. So odometer, trip A, trip B set ಮಾಡ್ಕೊಬೋದು. So basically fuel reserve, check engine light, warning, A B S ಎಲ್ಲ ಇದೆ. ಇನ್ನು ಕಂಟ್ರೋಲ್ಸ್ ಅಲ್ಲಿ ನೋಡ್ಬೇಕಂದ್ರೆ ನಮಗೆ ಇಲ್ಲಿ ಡಬಲ್ ಇಂಡಿಕೇಟರ್ ಆಪ್ಷನ್ ಇದೆ. ಇನ್ನು ಅದ್ರ ಕೆಳಗಡೆ ನಮಗೆ ಇಗ್ನಿಷನ್ ಸ್ವಿಚ್, ಅದ್ರ ಕೆಳಗಡೆ ನಮಗೆ ಎಮ್ ಅಂತ ಇದೆ. ಅದು ಬೇಸಿಕ್ಲಿ ಬಂದು ನಮಗೆ ಇಲ್ಲಿ ಪವರ್ ಮೋಡ್ಸ್ ನ ಚೇಂಜ್ ಮಾಡ್ಕೊಳೋದು. ರೈಡಿಂಗ್ ಮೋಡ್ ಇವಾಗ performance A B S on ಆಗಿದೆ. ಮತ್ತೆ ನಾವು ಪ್ರೆಸ್ ಮಾಡಿದ್ರೆ ಪರ್ಫಾರ್ಮೆನ್ಸ್ ಅಲ್ಲಿ ಎ ಬಿ ಎಸ್ ಆಫ್ ಆಗುತ್ತೆ ರಿಯರ್ದು. ಇನ್ನೊಂದ್ಸಲಿ ಪ್ರೆಸ್ ಮಾಡಿದ್ರೆ ನಮಗೆ eco A B S on ಆಗಿರುತ್ತೆ. ಇನ್ನೊಂದ್ಸಲಿ ಪ್ರೆಸ್ ಮಾಡಿದ್ರೆ ನಮಗೆ ಈಕೋ ಮೋಡಲ್ ಇರುತ್ತೆ, ಆದ್ರೆ rear A B S off ಆಗಿರುತ್ತೆ. ಸೊ ಇವಾಗ ತಕ್ಷಣಕ್ಕೆ ಎ ಬಿ ಎಸ್ ಆನ್ ಮಾಡ್ಕೊಂಡು ಈಕೋ ಮೋಡ್ಗೆ ಹಾಕೋಣ. ಸೊ ಇನ್ನ ಲೆಫ್ಟ್ಗೆ ಬಂದ್ರೆ ನಮ್ಗೆ ಇಲ್ಲಿ ಹೋಮ್ ಪೇಜ್ ಇದೆ. ಸೊ ಇಲ್ಲಿರೋ ಆಪ್ಷನ್ಸ್ನ ನಾವು ಇನ್ನ ಬ್ರೀಫ್ ಆಗಿ ಹೋಗ್ಬೋದು. ಸೊ ಆ ಸೆಟ್ಟಿಂಗ್ ಅಂತ ನಮಗೆ ಹೋಮ್ ಇದೆ. ಸೊ ಈ ಕಡೆ ಇಲ್ಲಿ ಡಿಮ್ ಅಂಡ್ ಡಿಪ್ ಆಪ್ಷನ್ ಇದೆ. ಸೊ ಲೋ ಬೀಮ್ ಅಲ್ಲಿ ಡಿಫಾಲ್ಟ್ ಆಗಿರುತ್ತೆ. ಇನ್ನ ಈ ಕಡೆ ಪ್ರೆಸ್ ಮಾಡಿದ್ರೆ ಹೈ ಬೀಮ್ ಹೋಗುತ್ತೆ. ಇನ್ನು ಅದ್ರ ಕೆಳಗಡೆ ನಮಗೆ ರೈಟ್ ಇಂಡಿಕೇಟರು, ಲೆಫ್ಟ್ ಇಂಡಿಕೇಟರು, ಅದ್ರ ಕೆಳಗಡೆ ನಮಗೆ ಹಾರನ್ನು ಮತ್ತೆ ಜಾಯ್ಸ್ಟಿಕ್ ಬರುತ್ತೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ಯೂಸ್ ಮಾಡೋದಕ್ಕೆ. ಇದರದ್ದು ಬ್ರೀಫ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಾನು ಗುರಿಲ್ಲ ವಿಡಿಯೋ ಅಲ್ಲಿ ಮಾಡಿದ್ದೀನಿ. ಸೊ ಅದನ್ನ ನಾನು ಈ ವಿಡಿಯೋಲ್ಲೇ ಲಿಂಕ್ ಮಾಡೋಕ್ಕಾದ್ರೆ ಮಾಡಿ ಹಾಕ್ತೀನಿ.
So instrument cluster ನಾವು ಎರಡು ಥರ ಚೇಂಜ್ ಮಾಡ್ಕೊಬೋದು. ಸೊ ಫಸ್ಟ್ ಈ ಥರ ಇರುತ್ತೆ, ಮತ್ತು ಇನ್ನೊಂದು ಸೊ ಫೈವ್ ಸೆಕೆಂಡ್ಸ್ ನಾವು ಮಾಡ್ ಬಟನ್ನ ಒತ್ಕೊಂಡಿದ್ರೆ ಈ ಥರ ಚೇಂಜ್ ಆಗುತ್ತೆ. ಸೊ ಮತ್ತೆ ಒಂದು ಐದು ಸೆಕೆಂಡ್ ಇಟ್ಕೊಂಡಿದ್ರೆ ಮತ್ತೆ ಈ ಥರ ಡಿಸ್ಪ್ಲೇ ಚೇಂಜ್ ಆಗುತ್ತೆ. ಸೊ ಅದಾದ್ಮೇಲೆ ನಮಗೆ ಇಲ್ಲಿ ಟೈಮ್ ಇದೆ, ಆಚೆ ಟೆಂಪ್ರೇಚರ್ ಇದೆ, ಅದ್ರ ಕೆಳಗಡೆ ನಮಗೆ check engine light, warning light ಮತ್ತೆ ಫ್ಯೂಲ್ ಗೇಜ್ ಕಡಿಮೆ ಇರೋದಕ್ಕೆ ಅದೊಂದಿದೆ. ಮತ್ತೆ ಇಲ್ಲಿ ಎ ಬಿ ಎಸ್ ಇದೆ, ಮತ್ತೆ ಗೇರ್ ಇಂಡಿಕೇಟರ್ ಇದೆ, ಮತ್ತೆ ಸ್ಪೀಡೋಮೀಟರ್ ಇದೆ. ಅದೇ ನಾವು ಜಾಯ್ಸ್ಟಿಕ್ ನ ಲೆಫ್ಟ್ ಟಾಗಲ್ ಮಾಡಿದ್ರೆ ನಮ್ಗೆ, ಸೊ ಲೆಫ್ಟ್ ಟಾಗಲ್ ಮಾಡಿದ ತಕ್ಷಣ ನಮ್ಗೆ ಟ್ರಿಪ್ ಬರುತ್ತೆ. ಅದ್ರ ಕೆಳಗಡೆ ಟ್ರಿಪ್ ಟು ಇದೆ. ಟ್ರಿಪ್ ಟು ಕೆಳಗಡೆ ನಮ್ಗೆ ಫ್ಯೂಲ್ ರೇಂಜ್ ಇದೆ. ನೆಕ್ಸ್ಟ್ ಫ್ಯೂಲ್ ಕನ್ಸಂಪ್ಷನ್ ಇದೆ, ಎಷ್ಟು ಕಿಲೋಮೀಟರ್ ನಿಮ್ಗೆ ಎಷ್ಟು ಮೈಲೇಜ್ ಸಿಗುತ್ತೆ ಅಂತ ಇಲ್ಲಿ ತೋರಿಸುತ್ತೆ. ಅದಾದ್ಮೇಲೆ ವೋಲ್ಟೇಜ್, ಬ್ಯಾಟ್ರಿ ವೋಲ್ಟೇಜ್ ಎಷ್ಟಿದೆ ಅಂತ ತೋರಿಸುತ್ತೆ ನಮ್ಗೆ. ನೆಕ್ಸ್ಟ್ ಇಂಜಿನ್ ಟೆಂಪರೇಚರ್ ತೋರಿಸುತ್ತೆ, ಜಾಸ್ತಿ ಹೀಟ್ ಆಗಿದೆಯಾ ಕೋಲ್ಡ್ ಅಲ್ಲಿ ಇದೆಯಾ ಅಂತ. ಸೊ ಟ್ರಿಪ್ ಕೆಳಗಡೆ ಇಷ್ಟು ಸೆಟ್ಟಿಂಗ್ಸ್ ಇತ್ತು. ಟ್ರಿಪ್ ಒನ್ ಹೋಗಿ ಮತ್ತೆ ಲೆಫ್ಟ್ ಟಾಗಲ್ ಮಾಡಿದ್ರೆ ಸ್ಟೋರ್ಡ್ ವಾರ್ನಿಂಗ್ ಅಂತ ಇರುತ್ತೆ, ಅದೇ ಏನಾದ್ರೂ ಅಲರ್ಟ್ಸ್ ಇದ್ರೆ ನಮ್ಗೆ ಇಲ್ಲಿ ತೋರಿಸುತ್ತೆ. ಸೊ ಇದರಲ್ಲಿ ಫೋನ್ ಕನೆಕ್ಟಿವಿಟಿನೂ ಇದೆ. ಹೋಮ್ ಪೇಜ್ ಬಂದಿದಾದ್ಮೇಲೆ ನಾವು ಜಾಯ್ಸ್ಟಿಕ್ ನ ರೈಟ್ ಗೆ ಟಾಗಲ್ ಮಾಡ್ಕೊಂಡಿರ್ಬೇಕು ಫೈವ್ ಸೆಕೆಂಡ್ಸ್. ಅದಾದ್ಮೇಲೆ ನಮ್ಗೆ ಫೋನ್ ಕನೆಕ್ಟ್ ಮಾಡೋದಕ್ಕಂತ ಇಲ್ಲಿ ಕೋಡ್ ಬರುತ್ತೆ. So my Royal Enfield app download ಮಾಡ್ಕೊಂಡು ಈ ಕೋಡ್ ಹಾಕಿದ್ರೆ ನಿಮ್ಗೆ ಫೋನ್ ಕನೆಕ್ಟಿವಿಟಿ ಆಪ್ಷನ್ ಇರುತ್ತೆ. ಮತ್ತೆ ಜಾಯ್ಸ್ಟಿಕ್ ಅಲ್ಲಿ ನೀವು ಮೇಲೆಗಡೆ ಟಾಗಲ್ ಮಾಡಿದ್ರೆ ನಮ್ಗೆ ಸೆಟ್ಟಿಂಗ್ ಆಪ್ಷನ್ ಬರುತ್ತೆ. ನಮ್ಗೆ ಮೇನ್ ಸೆಟ್ಟಿಂಗ್ಸ್ ಅಲ್ಲಿ ಅಪಿಯರೆನ್ಸ್ ಇದೆ. ಅಪಿಯರೆನ್ಸ್ ಅಲ್ಲಿ ನಮ್ಗೆ ಗೋಲ್ಡ್ ಲೈನ್ ಇದೆ. ಗೋಲ್ಡ್ ಲೈನ್ ಅಲ್ಲಿ odometer, trip one, trip two, outside temperature ಇದೆ. ಬ್ಯಾಕ್ ಗ್ರೌಂಡ್ ಅಲ್ಲಿ ಇರುವಾಗ ನೀವು ಡಿಸ್ಪ್ಲೇ ಚೇಂಜ್ ಮಾಡ್ಕೊಬೋದು ಡಾರ್ಕ್ ಇಂದ ಲೈಟ್ ಮೋಡ್ಗೆ. ಮತ್ತೆ ಬ್ರೈಟ್ನೆಸ್ ಅಲ್ಲಿ ನೀವು ಬ್ರೈಟ್ನೆಸ್ ನ ಇನ್ಕ್ರೀಸ್ ಮತ್ತೆ ಡಿಕ್ರೀಸ್ ಮಾಡ್ಕೊಬೋದು ಈ ತರ. ಮತ್ತೆ ಸ್ಕ್ರೀನ್ ಟೈಪ್ ಅಲ್ಲಿ ನೀವು ಅನಲಾಗ್ ಡಿಸ್ಪ್ಲೇ ಸೆಟ್ ಮಾಡಿದ್ರೆ ಈ ತರ ಇರುತ್ತೆ, ಡಿಜಿಟಲ್ ಸೆಟ್ ಮಾಡಿದ್ರೆ ಈ ತರ ಇರುತ್ತೆ. ಸೊ ಅಪಿಯರೆನ್ಸ್ ಅಲ್ಲಿ ಇಷ್ಟೆಲ್ಲ ಆಪ್ಷನ್ಸ್ ಇದೆ. ಟ್ರಿಪ್ ಪ್ರಿಫರೆನ್ಸ್ ಅಲ್ಲಿ ರೀಸೆಟ್ ಮಾಡ್ಬೋದು ನೀವು ಟ್ರಿಪ್ ನ. ಅನಲಾಗ್ ಕನ್ಸೋಲು ಮತ್ತೆ ಡಿಜಿಟಲ್ ಕನ್ಸೋಲ್ ಇರುತ್ತೆ, ಅದರಲ್ಲಿ ನೀವು ಚೇಂಜ್ ಮಾಡ್ಕೊಬೋದು. ಮತ್ತೆ ಮೈ ವೆಹಿಕಲ್ ಅಲ್ಲಿ trip one, trip two, fuel efficient, fuel range, fuel consumption ಮತ್ತೆ ಬ್ಯಾಟ್ರಿ ಗೇಜ್ ನಾವು ಆಗ್ಲೇ ತೋರಿಸ್ದಂಗೆ ಎಲ್ಲ ಇರುತ್ತೆ ಇದ್ರಲ್ಲಿ. ಸಿಸ್ಟಮ್ ಅಲ್ಲಿ ಕ್ಲಾಕ್ ರೀಸೆಟ್ ಮಾಡೋದು, speed, distance, fuel consumption, temperature, language, factory reset ಎಲ್ಲ ತರ ಕೊಟ್ಟಿದ್ದಾರೆ ಇದ್ರಲ್ಲಿ. ಮತ್ತೆ ಇನ್ಫಾರ್ಮೇಶನ್ಸ್ ಹೋದ್ರೆ ನೀವು ನೋಟಿಫಿಕೇಶನ್ಸ್ ಮತ್ತೆ ಫರ್ಮ್ ವೇರ್ ವರ್ಷನ್ ಇದೆ, ಮತ್ತೆ ಫೇವ್ರೇಟ್ಸ್ ಇದೆ. ಇದು ನೀವು ಫೋನ್ ಕನೆಕ್ಟ್ ಮಾಡ್ಕೊಂಡ್ರೆ ನಿಮ್ಗೆಲ್ಲ ಆಪ್ಷನ್ಸ್ ಸಿಗುತ್ತೆ ಇದರಲ್ಲಿ. ಸೊ ಸೆಟ್ಟಿಂಗ್ಸ್ ಅಲ್ಲಿ ಅಷ್ಟಿತ್ತು ನಮಗೆ.
ಸೊ ಇವಾಗ ಗಾಡಿ ಓಡಿಸೋಣ ಬನ್ನಿ. ಸೊ ಕೀ ಆನ್ ಮಾಡಿದ ತಕ್ಷಣ ನಮಗೆ ಹಿಮಾಲಯ ಅಂತ ಬರುತ್ತೆ. ಸೊ ಮೀಟರ್ ಬೋರ್ಡ್ ಎಲ್ಲ ಈ ಥರ ಆನ್ ಆಗುತ್ತೆ. ಇನ್ನು ನಮಗೆ ಫ್ಯೂಲ್ ಇಂಜೆಕ್ಟರ್ ಗಾಡಿ ಆಗಿರೋದ್ರಿಂದ ಆ ಫ್ಯೂಲ್ ಇಂಜೆಕ್ಟರ್ ಸೌಂಡ್ ಬಂದಿದ್ದಾದ್ಮೇಲೆ ನಾವು ಗಾಡಿನ ಆನ್ ಮಾಡಬೇಕು. ಲೆಫ್ಟ್ ಟಾಗಲ್ ಮಾಡಿದ್ರೆ ಗಾಡಿ ಆನ್ ಆಗುತ್ತೆ. ಗಾಡಿ ಎಕ್ಸಾಸ್ಟ್ ನೋಟ್ಸ್ ನೋಡೋಣ. ಸೊ ಹೊಸ ಇಂಜಿನ್ ಆಗಿರೋದ್ರಿಂದ ನಮಗೆ ಡಿಫ್ರೆಂಟ್ ಸೌಂಡ್ ಇದೆ.
ಸೊ ಬೇಸಿಕ್ಲಿ ನಮಗೆ ಈ ಹೊಸ ಇಂಜಿನ್ನು ತುಂಬ ಸ್ಮೂತ್ ಮತ್ತು ರಿಫೈನ್ಡ್ ಆಗಿದೆ. ಸೊ ಹಳೆ ಇಂಜಿನ್ಗಿನ್ನ ಇದರಲ್ಲಿ ಪವರ್ ಅಷ್ಟೇ ಇನ್ಕ್ರೀಸ್ ಆಗಿದೆ. ಟರ್ನಿಂಗ್ ರೇಡಿಯಸ್ಸು ಅಷ್ಟೇ ಆರಾಮಾಗಿ ತಿರುಗಿಸ್ಬೋದು. ಓಕೆ, ಪವರ್ ಅಂತೂ ಎಕ್ಸಲೆಂಟ್ ಆಗಿದೆ. ಒಂಚೂರು ಟೆಸ್ಟ್ ಡ್ರೈವ್ ಗಾಡಿ ಆಗಿರೋದ್ರಿಂದ ಲೈಸೆನ್ಸ್ ಪ್ಲೇಟು ಅದು ಇದ್ರದ್ದೆಲ್ಲ ಸೌಂಡ್ ಜಾಸ್ತಿ. ಸಸ್ಪೆನ್ಷನ್ನು ಅಷ್ಟೇ, ಹಳ್ಳದಲ್ಲಿ ಹೋದ್ರೂ ನಮಗೆ ಅಷ್ಟೊಂದೇನು ಗೊತ್ತಾಗ್ತಾಯಿಲ್ಲ. ಸೊ ಸಸ್ಪೆನ್ಷನ್ ಬಂದು ಶೋ ಅವ್ರದ್ದು. ಸೊ ಶೋ ಅವ್ರ ಸಸ್ಪೆನ್ಷನ್ ಹೆಂಗಿರುತ್ತಂತ ನಿಮಗೆ ಗೊತ್ತಿರುತ್ತೆ. ಪವರ್ ಅಂತೂ ತುಂಬ ಚೆನ್ನಾಗಿದೆ. ಇನಿಷಿಯಲಲ್ಲಿ ಕೊಟ್ಟಿದ ತಕ್ಷಣವೇ ಎತ್ಕೊಳುತ್ತೆ. ಸೊ ಒಳ್ಳೆ ಪವರ್ ಸ್ಟಾರ್ಟಿಂಗಲ್ಲಿ. ಸಸ್ಪೆನ್ಷನ್ ಅಂತೂ ತುಂಬ ಇಷ್ಟ ಆಯಿತು. ಸೊ ಇಷ್ಟೊತ್ತು ತನಕ ನಾನು ಓಡಿಸಿದ್ದೀನಿ, ಟಿ ಎಫ್ ಟಿ ಡಿಸ್ಪ್ಲೇ ನನಗೆ ಎಲ್ಲೂ ಲ್ಯಾಗ್ ಅಂತ ಅನಿಸಿಲ್ಲ. ಅದರಲ್ಲಿ ಇನ್ನೊಂದೇನು ಅಂದರೆ, ಇಂಥ ಬಿಸಿಲಲ್ಲೂ ನನಗೆ ಟಿ ಎಫ್ ಟಿ ಡಿಸ್ಪ್ಲೇ ಜಾಸ್ತಿ ಡಿಮ್ ಅಂತ ಏನೂ ಕಾಣಿಸ್ತಾ ಇಲ್ಲ, ಬ್ರೈಟಾಗಿ ಕಾಣಿಸ್ತಾ ಇದೆ. ಬ್ರೇಕ್ಸ್ ನೋಡೋಣ ಈಗ. ಓಕೆ, ಸರಿ, ಅದು ಬೈಟಿದೆ ಅಂತೂ. ಓಕೆ, ಆರಾಮಾಗಿ ನಿಲ್ಲಿಸ್ಬೋದು ಇದ್ರಲ್ಲಂತೂ. ಸೊ ಸೈಡ್ಗೆ ಹಾಕ್ಕೊಂಡು ಪರ್ಫಾರ್ಮೆನ್ಸ್ ಮೋಡ್ ಚೇಂಜ್ ಮಾಡ್ಕೊಳ್ಳೋಣ. ಈಕೋ ಇಂದ ಮತ್ತೆ ಪ್ರೆಸ್ ಮಾಡಿದ್ರೆ ಎ ಬಿ ಎಸ್ ಆಫ್ ಆಗುತ್ತೆ ಈಕೋ ಅಲ್ಲಿ. ಇನ್ನೊಂದ್ಸಲಿ ಪ್ರೆಸ್ ಮಾಡಿದ್ರೆ ಪರ್ಫಾರ್ಮೆನ್ಸಲ್ಲಿ ಎ ಬಿ ಎಸ್ ಆನ್ ಆಗುತ್ತೆ. ಸೊ ಇವಾಗ ಪರ್ಫಾರ್ಮೆನ್ಸಲ್ಲಿದೆ, ನೋಡೋಣ ಬನ್ನಿ. ಓಕೆ, ನನಗಂತೂ ಇದರಲ್ಲಿ ಪವರ್ ತುಂಬ ಇನ್ಕ್ರೀಸ್ ಆದಂಗೆ ಅನ್ನಿಸ್ತಿದೆ. ಈಕೋಲ್ ನನಗೆ ಅಷ್ಟೊಂದೇನು ಗೊತ್ತಾಗಿಲ್ಲ. ಓಹೋ, ಭಯಂಕರ ಪುಲ್ ಅಂತೂ ಪರ್ಫಾರ್ಮೆನ್ಸಲ್ಲಿ. ಓಹೋ, ಪರ್ಫಾರ್ಮೆನ್ಸ್ ಮೋಡಂತೂ ನೆಕ್ಸ್ಟ್ ಲೆವೆಲ್ ಹೋಗಿ. ಬ್ರೇಕ್ಸ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾನೋ ಪರ್ಫಾರ್ಮೆನ್ಸು ಹಂಗೆ ಇದೆ. ಇನ್ಕ್ರೆಡಿಬಲ್ ಅಂತೂ. ಮೋಡ್ಸಲ್ಲಿ ನನಗೆ ಇಷ್ಟೊಂದು ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ನಾವು ಸರಿಯಾಗಿದೆ ಹೋಗಿ ಪರ್ಫಾರ್ಮೆನ್ಸ್ ಮಾಡಲ್ಲಂತೂ ಓಡ್ಸೋಕ್ಕೆ. ನೀವು ಆಫ್ ರೋಡ್ ಏನಾದರೂ ಮಾಡ್ತೀರಾ ಅಂತಂದ್ರೂ ನಿಮಗೆ ಎ ಬಿ ಎಸ್ ಆಫ್ ಮಾಡ್ಕೊಳೋದಕ್ಕೂ ಆಪ್ಷನ್ ಇದೆ.
ಸೊ ನಿಮಗೆ ಪವರು ಅಷ್ಟೇ, ಈಕೋಗೆ ಬೇಕಂದರೆ ಈಕೋಲ್ಲೂ ಎ ಬಿ ಎಸ್ ಆಫ್ ಮಾಡ್ಕೊಬೋದು, ಪರ್ಫಾರ್ಮೆನ್ಸಲ್ಲೂ ಆಫ್ ಮಾಡ್ಕೊಬೋದು. ಅದೊಂಥರ ಒಳ್ಳೆ ಫೀಚರು. ಆಫ್ ರೋಡ್ ಟ್ರೈಲ್ ಯಾವ ಥರ ಇರುತ್ತೋ ಅದ್ರ ಮೇಲೆ ನೀವು ಮೋಡ್ನ ಚೇಂಜ್ ಮಾಡ್ಕೊಬೋದು. ಹ್ಯಾಂಡಲಿಂಗು ಅಷ್ಟೇ, ಇಷ್ಟು ದೊಡ್ಡ ಟ್ಯಾಂಕ್ ಕೊಟ್ಟಿರೋದಕ್ಕೆ ಯಾವುದೋ ಒಳ್ಳೆ ದೊಡ್ಡ ಗಾಡಿ ಥರ ಅನಿಸುತ್ತೆ, ಹ್ಯಾಂಡ್ಲಿಂಗ್ ಮಾಡೋಕ್ಕಾಗಲ್ಲ ಅಂತ. ಹ್ಯಾಂಡ್ಲಿಂಗು ಎಲ್ಲ ಮಸ್ತಾಗಿದೆ. ರಾಯಲ್ ಎನ್ಫೀಲ್ಡಲ್ಲಿ ತುಂಬ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ. ಮೊದಲೆಲ್ಲ ನಮಗೆ ಈ ಥರ ಟಿ ಎಫ್ ಟಿ ಡಿಸ್ಪ್ಲೇನೂ ಸಿಗ್ತಾ ಇರಲಿಲ್ಲ, ಮತ್ತು ಸಸ್ಪೆನ್ಷನು ಅಷ್ಟೇ ಶೋವಾ ಸಸ್ಪೆನ್ಷನ್ ಹಾಕಿದ್ದಾರೆ. ಇನ್ಕ್ರೆಡಿಬಲ್ ಚೇಂಜಸ್ ಅಂತೂ ಇವೆಲ್ಲ. ಅದು ನಮಗೆ ಎಲ್ ಇ ಡಿ ಲೈಟ್ಸ್ ಕೊಟ್ಟಿದ್ದಾರೆ ಇದರಲ್ಲಿ. ಇನ್ನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ನಾವು ಫೋನ್ ಕನೆಕ್ಟ್ ಮಾಡ್ಕೊಳಕ್ಕೂ ಆಪ್ಷನ್ ಸಿಗುತ್ತೆ. ಫೋನ್ ಏನಾದರೂ ಕನೆಕ್ಟ್ ಮಾಡ್ಕೊಂಡ್ರೆ ನಮಗೆ ನಮಗೆ ಮ್ಯಾಪ್ಸು ಹಾಕೊಬೋದು ಇದರಲ್ಲಿ. ಪವರ್ ಅಂತೂ ಪರ್ಫಾರ್ಮೆನ್ಸಲ್ಲಿ ಹೇಳೋಂಗೆ ಇಲ್ಲ, ಸೈಕೋ ಪವರ್ ಅಂತೂ. ನಾನು ಹಿಂಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಮಾಡ್ ಚೇಂಜ್ ಮಾಡಿದಾದ್ಮೇಲೆ. ನಮಗೆ ಫುಟ್ ಪೆಗ್ಸು ಅಷ್ಟೇ, ಹಿಮಾಲಯಲ್ಲಿ ತುಂಬ ಗ್ರಿಪ್ಪಿ ಫುಟ್ ಪೆಗ್ಸ್ ಕೊಟ್ಟಿದ್ದಾರೆ. ಫುಟ್ ಪೆಗ್ಸ್ ಏನಾದರೂ ಈ ಥರ ಇದ್ಬಿಟ್ರೆ ಆಫ್ ರೋಡ್ ಮಾಡೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಮುಂದೆ ಬೀಕು ಅಷ್ಟೇ, ಗಾಡಿ ಡಿಸೈನ್ ನೋಡಿ ಹೆಂಗಿದೆ ಅಂತ. ಆದರೆ ಇದರಲ್ಲಿ ಏನು ಇಷ್ಟ ಆಗಿಲ್ಲ ನನಗೆ ಅಂದರೆ ಈ ಥರ ಎಕ್ಸಾಸ್ಟ್ ಮೇಲೆಲ್ಲ ಕೊಟ್ಟಿರ್ತಾರೆ. ಸೊ ಇದು ತುಂಬ ವಿಸಿಬಲ್ ಆಗಿರುತ್ತೆ. ಸೊ ಅದು ಕ್ಲೀನಾಗಿ ಫಿನಿಶ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಸೊ ಇನ್ನು ಅದು ಬಿಟ್ಟು ಗಾಡಿ ಅಂತೂ ಪರ್ಫೆಕ್ಟ್ ಆಗಿದೆ. ಗಾಡಿ ಒಂಚೂರು ಹೀಟ್ ಆದಮೇಲೆ ಫ್ಯಾನ್ ಎಲ್ಲ ಆನ್ ಆಗುತ್ತೆ. ಸೊ ಗಾಡಿ ಅಂತೂ ತುಂಬ ಚೆನ್ನಾಗಿತ್ತು ಓಡಿಸೋದಕ್ಕೆಲ್ಲ. ಸೊ ಟೆಸ್ಟ್ ಡ್ರೈವ್ ಗಾಡಿ ಆಗಿರೋದ್ರಿಂದ ತುಂಬ ಜನ ಕಾಯ್ತಾ ಇದ್ರು. ಸೊ ಮತ್ತೆ ಇನ್ನೊಂದ್ಸಲಿ thanks to Royal Enfield Jagadamba showroom ಅವ್ರಿಗೆ. ಸೊ ಲಾಸ್ಟ್ ಮೂಮೆಂಟಲ್ಲಿ ಬಂದು ಕೇಳಿದ್ದಕ್ಕೆ ಗಾಡಿನ ಟೆಸ್ಟ್ ಡ್ರೈವ್ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡಿದ್ರು. ಸೊ ಎಸ್, ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ಜನ ಇದ್ದರು. ಸೊ ಅವರು ಕಾಯ್ಕೊಂಡಿದ್ರು ಅಂತ ಬೇಗ ಟೆಸ್ಟ್ ಡ್ರೈವ್ ಹೋಗ್ಬಿಟ್ಟು ಬಂದೆ. ಸೊ ಸೇಲ್ಸ್ ಅವ್ರ ಹತ್ರ ನಾನು ವೇಟಿಂಗ್ ಪೀರಿಯಡ್ ಎಲ್ಲ ಕೇಳ್ತಾ ಇದ್ದೆ. ಸೊ ಅದರಲ್ಲಿ ಅವ್ರು ಇತ್ಕೊಂಡು ಟ್ಯೂಬ್ ಅಂತಂದ್ರೆ ಈಗಲೇ ಕೊಡ್ತೀನಿ, ಟ್ಯೂಬ್ಲೆಸ್ ಅಂದ್ರೆ ಹತ್ತತ್ರ ಟ್ವೆಂಟಿಯಿಂದ ಫಿಫ್ಟೀನ್ ಡೇಸ್ ತನಕ ಆಗುತ್ತೆ ಅಂತ ಹೇಳಿದ್ದಾರೆ. ಬೇಸಿಕ್ಲಿ ಟ್ಯೂಬ್ ಬಂದು ನಮಗೆ ನಾರ್ಮಲ್ ಪ್ರೈಸ್ ಏನೇ ನಾನು ಹೇಳ್ದಂಗೆನೆ. ಆದರೆ ಟ್ಯೂಬ್ಲೆಸ್ ಬೇಕು ಅಂದ್ರೆ ನೀವು ಅಪ್ರಾಕ್ಸ್ ಟು ಟ್ವೆಲ್ ತೌಸಂಡ್ ಹಂಗೆ ಕೊಡಬೇಕು, ಮತ್ತೆ ಜಾಸ್ತಿ ವೇಟಿಂಗ್ ಪೀರಿಯಡ್ ಇರುತ್ತೆ. ಯಾಕೆ ಅಂತಂದ್ರೆ ಅದು ಒಂದು ಆಕ್ಸೆಸರಿ ಆಗಿರುತ್ತೆ ನಿಮಗೆ. ನೀವು ಹಿಮಾಲಯನ ಏನಾದರೂ ನೀವು ಒಂದು ಆಫ್ ರೋಡ್ಗೆ ಇಲ್ಲ ಅಂದರೆ ತುಂಬ ಟ್ರಾವೆಲ್ ಮಾಡೋದಕ್ಕೆ ತೊಗೊತಾ ಇದ್ದೀರಾ ಅಂತಂದರೆ ಟ್ಯೂಬ್ಲೆಸ್ ಇದ್ರೇ ಬೆಸ್ಟು. ಸೊ ಇವತ್ತಿನ ವಿಡಿಯೋ ಅಷ್ಟೇ. ನನ್ನ ಹಿಮಾಲಯ ಫೋರ್ ಫಿಫ್ಟಿ ರಿವ್ಯೂ ಇಷ್ಟ ಆಗಿತ್ತು. ಅಕಸ್ಮಾತ್ ನಾನೇನಾದರೂ ಯಾವುದಾದ್ರೂ ಡೀಟೇಲ್ಸ್ ಮರ್ತಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇಲ್ಲಾಂದರೆ ಕ್ಯಾಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇವಾಗ ನಾವು ಲಂಚ್ ಮಾಡೋದಕ್ಕಂತ ಕೆ ಎಫ್ ಸಿ ಇಲ್ಲ ಮೆಕ್ಡಾನಲ್ಡ್ಸ್ ಅಲ್ಲಿ ಹೋಗೋಣ ಅಂತ ಇದ್ದೀರಿ. ನಮ್ಮ ನಿತಿನ್ ನಮ್ಮ ಹಾರ್ಲಿ ಡೇವಿಡ್ಸನ್ ಓಡಿಸ್ತಾ ಇದ್ದಾನೆ, ನಾನು ಅವನ್ನ K T M two fifty ಓಡಿಸ್ತಾ ಇದ್ದೀನಿ. ಈ ಗಾಡಿದು ರಿವ್ಯೂ ಬರುತ್ತೆ. ಅವನು ಒಂಚೂರು ಆಫೀಸ್ ವರ್ಕ್ ಅಂತ ಕೆಲಸದ ಮೇಲೆ ತುಂಬ ಬ್ಯುಸಿ ಇರ್ತಾನೆ. ಸೊ ಅವನು ಫ್ರೀ ಆಗಲಿ, ಈ ಗಾಡಿದು ಒಂದು ರಿವ್ಯೂ ಮಾಡ್ತೀನಿ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you all soon in the next video. Bye.